60 ವರ್ಷ ಹತ್ತತ್ರ ಅನ್ಕಾಣುತ್ತೆ. ಈಗ ಇದ್ದಿದ್ರೆ ಏನಿಲ್ಲ ಅಂದರೂ 75 ವರ್ಷ ಆಗಿರೋದು. ತುಂಬ ಇದ್ದಿದ್ರೆ ಚೆನ್ನಾಗಿರೋದು.
ಬಹುಶಃ ಇವತ್ತಿನ ಸಿನಿಮಾ ಇಂಡಸ್ಟ್ರಿ ಇರೋರು ವಿಷ್ಣುವರ್ಧನ್ ಅವರು ನೋಡಿ ಸಾಕಷ್ಟು ಕಲಿಯುವಂಥ ವಿಚಾರಗಳಿವೆ.
ಹೌದು ಹೌದು, ತುಂಬ ಇದೆ ಇದು ಕಲಿಯುವಂಥದ್ದು.
ಹ್ಯುಮ್ಯಾನಿಟಿ ಅನ್ನೋದೇನು?
ಇನ್ನೊಂದು ವಿಷಯ ಅಂದರೆ ಅವ್ರ ಹೆಸರು ಸಂಪತ್ ಕುಮಾರು, ನನ್ನ ಹೆಸರು ಸಂಪತ್ ಕುಮಾರ್, ಅದೊಂದು ಖುಷಿ ನಮಗೆ.
ಸರ್, ನಾನೇನು ಹೇಳಬೇಕಂದ್ರೆ ಡಾಕ್ಟರ್ ವಿಷ್ಣು ಸರ್ ನಾನು ಬಹಳ ನಮ್ಮ ಕರ್ನಾಟಕ ಜನತೆ ಬಹಳ ಮಿಸ್ ಮಾಡ್ಕೋತಾ ಇದ್ದೀವಿ. ಬಟ್ ಈ ಒಂದು ಸ್ಮಾರಕದ ಬಗ್ಗೆ ಹೇಳಬೇಕು ಅಂದರೆ ನಾವು ಪ್ರತಿ ವರ್ಷ ಕೂಡ ನಮ್ಮಲ್ಲಿ ಈವೆಂಟ್ಗಳನ್ನ ಮಾಡ್ತಾ ಇರ್ತೀವಿ. ನಮ್ಮ ಸ್ಮಾರಕದಲ್ಲಿ ಕೂಡ ಬ್ಯಾಕ್ಡ್ರಾಪಲ್ಲಿ ಆಡಿಟೋರಿಯಂ ಕೂಡ ಇದೆ. ವಿಷ್ಣು ಸರ್ ಅವ್ರ ಹುಟ್ಟಿದಬ್ಬ ಆಗಿರಲಿ ಮತ್ತು ಅವರ ಪುಣ್ಯ ಸ್ಮರಣೆ ಆಗಲಿ ನಮ್ಮಲ್ಲಿ ಕಾರ್ಯಕ್ರಮ ನಡೀತಾ ಇರುತ್ತೆ. ಬಟ್ ಈ ಸಲ ಶೋಕಾಚರಣೆ ಇರೋದ್ರಿಂದ ನಮ್ಮ ಪ್ರಧಾನ ಮೋದಿ ಇವರು ಮಂತ್ರಿಯಾದಂತಹ ಮನಮೋಹನ್ ಸಿಂಗ್ ಅವರ ನಿಧನದ ಕಾರಣಕ್ಕೋಸ್ಕರ ನಾವು ಈ ಸಲ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಸೊ 12ನೇ ತಾರೀಕು ನಮ್ಮ ಕಾರ್ಯಕ್ರಮವನ್ನು ಪೋಸ್ಟ್ಪೋನ್ ಮಾಡಿದ್ವಿ. ಬಟ್ ಪ್ರತಿ ವರ್ಷ ಕೂಡ ನಾವು ವಿಷ್ಣು ಸರ್ಗೋಸ್ಕರ ಕರ್ನಾಟಕದಾದ್ಯಂತ ಹವ್ಯಾಸಿ ಕಲಾವಿದರು ಬಂದಿರುವಂಥ ಕಲಾವಿದರು ನಮ್ಮ ಎಲ್ಲ ಸಿಂಗರ್ಸ್ಗಳಿದ್ದಾರೆ. ನಾವು ಪ್ರತಿ ವರ್ಷ ಕೂಡ ನಾವು ಇಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ ಸರ್.
60 ವರ್ಷ ಹತ್ತತ್ರ ಅನ್ಕಾಣುತ್ತೆ. ಈಗ ಇದ್ದಿದ್ರೆ ಏನಿಲ್ಲ ಅಂದರೂ 75 ವರ್ಷ ಆಗಿರೋದು. ತುಂಬ ಇದ್ದಿದ್ರೆ ಚೆನ್ನಾಗಿರೋದು.
ಬಹುಶಃ ಇವತ್ತಿನ ಸಿನಿಮಾ ಇಂಡಸ್ಟ್ರಿ ಇರೋರು ವಿಷ್ಣುವರ್ಧನ್ ಅವರು ನೋಡಿ ಸಾಕಷ್ಟು ಕಲಿಯುವಂಥ ವಿಚಾರಗಳಿವೆ.
ಹೌದು ಹೌದು, ತುಂಬ ಇದೆ ಇದು ಕಲಿಯುವಂಥದ್ದು.
ಹ್ಯುಮ್ಯಾನಿಟಿ ಅನ್ನೋದೇನು?
ಇನ್ನೊಂದು ವಿಷಯ ಅಂದರೆ ಅವ್ರ ಹೆಸರು ಸಂಪತ್ ಕುಮಾರು, ನನ್ನ ಹೆಸರು ಸಂಪತ್ ಕುಮಾರ್, ಅದೊಂದು ಖುಷಿ ನಮಗೆ.
ಸರ್, ನಾನೇನು ಹೇಳಬೇಕಂದ್ರೆ ಡಾಕ್ಟರ್ ವಿಷ್ಣು ಸರ್ ನಾನು ಬಹಳ ನಮ್ಮ ಕರ್ನಾಟಕ ಜನತೆ ಬಹಳ ಮಿಸ್ ಮಾಡ್ಕೋತಾ ಇದ್ದೀವಿ. ಬಟ್ ಈ ಒಂದು ಸ್ಮಾರಕದ ಬಗ್ಗೆ ಹೇಳಬೇಕು ಅಂದರೆ ನಾವು ಪ್ರತಿ ವರ್ಷ ಕೂಡ ನಮ್ಮಲ್ಲಿ ಈವೆಂಟ್ಗಳನ್ನ ಮಾಡ್ತಾ ಇರ್ತೀವಿ. ನಮ್ಮ ಸ್ಮಾರಕದಲ್ಲಿ ಕೂಡ ಬ್ಯಾಕ್ಡ್ರಾಪಲ್ಲಿ ಆಡಿಟೋರಿಯಂ ಕೂಡ ಇದೆ. ವಿಷ್ಣು ಸರ್ ಅವ್ರ ಹುಟ್ಟಿದಬ್ಬ ಆಗಿರಲಿ ಮತ್ತು ಅವರ ಪುಣ್ಯ ಸ್ಮರಣೆ ಆಗಲಿ ನಮ್ಮಲ್ಲಿ ಕಾರ್ಯಕ್ರಮ ನಡೀತಾ ಇರುತ್ತೆ. ಬಟ್ ಈ ಸಲ ಶೋಕಾಚರಣೆ ಇರೋದ್ರಿಂದ ನಮ್ಮ ಪ್ರಧಾನ ಮೋದಿ ಇವರು ಮಂತ್ರಿಯಾದಂತಹ ಮನಮೋಹನ್ ಸಿಂಗ್ ಅವರ ನಿಧನದ ಕಾರಣಕ್ಕೋಸ್ಕರ ನಾವು ಈ ಸಲ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಸೊ 12ನೇ ತಾರೀಕು ನಮ್ಮ ಕಾರ್ಯಕ್ರಮವನ್ನು ಪೋಸ್ಟ್ಪೋನ್ ಮಾಡಿದ್ವಿ. ಬಟ್ ಪ್ರತಿ ವರ್ಷ ಕೂಡ ನಾವು ವಿಷ್ಣು ಸರ್ಗೋಸ್ಕರ ಕರ್ನಾಟಕದಾದ್ಯಂತ ಹವ್ಯಾಸಿ ಕಲಾವಿದರು ಬಂದಿರುವಂಥ ಕಲಾವಿದರು ನಮ್ಮ ಎಲ್ಲ ಸಿಂಗರ್ಸ್ಗಳಿದ್ದಾರೆ. ನಾವು ಪ್ರತಿ ವರ್ಷ ಕೂಡ ನಾವು ಇಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ ಸರ್.